ನಮ್ಮ ಈ ಆಟಿದ ನೆಂಪು ಪಂಪನ ಕಾರ್ಯಕ್ರಮದ ದಾಯ ಸೇರುವ ಆ ಪಂಡದ ಇತ್ತೆ ಈ ಆಟಿದ ನೆಂಪು ಅಧಿಪು ಆಟಿದ ಕಾರ್ಯಕ್ರಮ ಅಧಿಪು ಆಟಿದ ಕೂಟ ಅಧಿಪು ಆಟಿಡೊಂಜಿ ಕಮಲಕೂಟ ಅಧಿಪು ಆಟಿಡೊಂಜಿ ಕೈ ಕೂಟ ಅಧಿಪು ಆಟಿಡೊಂಜಿ ಬಂಟರ ಕೂಟಾದಿಪು ಒಂದು ಮಾತ ದಾನ ಪಂಡಂಡ ದುಂಬು ಅನಿವಾರ್ಯ ದಿನಕುಲು ಆಟಿಯಿಂದ ಪಂಡಂಡ ಅನಿವಾರ್ಯ ದಿನಕುಲು ನಮ್ಮ ಆ ದಿನ ಬದುಕೊಡೆ ಅಂಡ್ ಇತ್ತೆ ಆಟಿಯಿಂದ ಪಂಡ ಆಚರಣೆ ಆತಂಡ ಆಟಿಯಿಂದ ಬಂಡ ಆಚರಣೆ ಆತಣ್ಣು ಓಡೆ ಮುಟ್ಟ ಅಂದ ಪಂಡ ಕ್ಯಾಟರಿಂಗ್ ದಕ್ಲೆಗೆ ಪಂಡದ ಅಟಿಲು ಮಲ್ತದ ಕನಪು ನಡೆ ಮುಟ್ಟದ ಆಚರಣೆ ಆತಂಡು ಆಟಿ ದುರದ ಕಾಲಡ ಕೋರಿದ ಕಜುಪು ತಿನೋಡಂದಾಂಡ ವರ್ಷಡೆ ಒಂಜು ದಿನ ಕಾಪಾಡಿತ್ತಿಗೆ ಇತ್ತದ ಕಾಲಡ ನಮ್ಮ ಆಟಿಗೆ ಬೋಡಾಪುನ ನಮುನೆ ನಮುನದ ಕೋರಿದ ಕಜುಪು ಮಲ್ತದ ಇಂಚಿನ ಆಟಿದ ಕೂಟಡೆ ಬಲಸುವ ಒಂದ್ ಏನು ದಾಯಿ ವಿಚಾರ ಪನಂದಿಲ್ಲ ಪಂಡ ಆಟಿದ ಮದಿಪು ಆವಡ್ ಅತನ ಆಟಿದ ವಿಶೇಷತೆ ಆವಡ್ ಕೇನು ನಂಚಿನ ಒಂಜಿ ವ್ಯವಧಾನಲ ಇತ್ತದಡ ಇಪ್ಪುಜಿ ಅಂಡ ನಮ್ಮ ಒಂಜಿ ಖುಷಿ ಪಡೆಯೋಡು ಈ ಸ್ಪೋರ್ಟ್ಸ್ ಕ್ಲಬ್ ದಕ್ ಅವನೊಂಜಿ ನೆನಪು ಮಲ್ಪನ ಕಾರ್ಯಕ್ರಮ ಅಂಡಲ್ಲ ಅಟ್ಟನೆ ಮಲ್ದರತೆ ಐಕನಂಕ ಪೆರ್ಮೆ ಅವರು ಐಕನಂಕ ಖುಷಿ ಅವ್ಚಾದ್ರಮನೆ ಕೀರಿ ಕುಟ್ಟದು ಬರ್ಸ ಬರಂದಿತ್ತಂಡತೆ ಇತ್ತಂಡತ್ತೆ ಅಪಕ್ಕ ಕೆಲಸಗ ಕೆಲಸಕ್ಕೆ ಪೋಯಾರ ಆ ಟೈಮ್ ಸುತ್ತಮುತ್ತಲ ಇತ್ತ ನಂಚಿನ ಆ ಸೊಪ್ಪುಲಿನ ಒಂದು ವರ್ಷ ಇಡೀ ಕೂಡ ನಂಚಿನ ದಾಸ್ತಾನ ರೆಚ್ಚೆ ಕೂಂಜಿ ಕುಕ್ಕು ಇಂಚಿನ ಪೂರ್ಣ ದಾಸ್ತಾನ ದಾಸ್ತಾನು ಆಟಿಗ ಬೋಡು ಒಂದು ಬಂಗದ ದಿನ ಆ ದಿನ ನಮ್ಮ ಪನ್ಪುನ ಅನಿವಾರ್ಯ ಪರಿಸ್ಥಿತಿ ವರ್ಷ ಇಡೀ ಸೀಕ ಸಂಕಟನು ಬರಂದಿಲೆಕ್ಕೂ ನಂಚುಲು ಅಂತ ಜೋಕ್ಲೆಗ್ ಬಕ ಈತ ಪನು ನಮ್ಮ ಈತ ವಿಚಾರ ಸ್ಪಷ್ಟವಾದ ತೀಪೋಡು ದಾಧಪಣ